ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ SSP ಜ್ಯೋತಿಷಾಲಯ ಸಜ್ಜನರೆಲ್ಲರಿಗೂ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಹೊಸದಾಗಿ ನೋಡುವಂತಹ ಸದಸ್ಯರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ, ಯಾರು ಹೊಸದಾಗಿ ನಮ್ಮ ವಿಡಿಯೋ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ಲೈಕನನ್ನು ಆಯ್ಕೆ ಮಾಡ್ಕೊಳ್ಳಿ. ಸೊ ಇದರಿಂದ ನಾವು ತಿಳಿಸುವಂತಹ ವಿಷಯಗಳು ಬೇಗ ನಿಮಗೆ ತಲುಪುತ್ತವೆ ಅಂತಲೇ ಹೇಳ್ಬೋದು. ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳುತ್ತಾ, ಜೂನ್ ತಿಂಗಳ ಮಾಸಿಕ ಭವಿಷ್ಯದಲ್ಲಿ ತಿಳಿದುಕೊಳ್ಳುವಂಥ ಮುಂದಿನ ರಾಶಿ vrishchika ರಾಶಿ. ಈ vrishchika ರಾಶಿಯವರಿಗೆ ಈ ಒಂದು ಜೂನ್ ತಿಂಗಳಲ್ಲಿ ಅನುಕೂಲತೆ ಏನು, ಅನಾನುಕೂಲತೆ ಏನು, ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ಈ ಒಂದು ತಿಂಗಳು ಅಂದರೆ ಜೂನ್ ತಿಂಗಳಲ್ಲಿ ಈ vrishchika ರಾಶಿಯವರಿಗೆ ಅನುಕೂಲಕರವಾದ ಗ್ರಹ ಬುಧ ಗ್ರಹ ಮತ್ತು ಅಲ್ಪ ಪ್ರಮಾಣದಲ್ಲಿ ಕುಜನು ಇವರಿಗೆ ಸ್ವಲ್ಪ ಅನುಕೂಲ ಮಾಡಿಕೊಡುವಂಥದ್ದು. ಮೇಜರಾಗಿ ಬುಧ, ಅಲ್ಪ ಪ್ರಮಾಣದಲ್ಲಿ ಸ್ವಲ್ಪ ಎಲ್ಲೋ ಕುಜ ಇವರಿಗೆ ಅನುಕೂಲತೆ ಇದೆ. ಬಟ್ ಬುಧನಿಂದ ಇವರಿಗೇನು ಅನುಕೂಲತೆ ಅಂದರೆ ಹೊಸ ಹೊಸ ವಿಷಯಗಳನ್ನು ಕಲಿತಾರೆ. ಅದು ಲ್ಯಾಂಗ್ವೇಜ್ ಆಗಿರ್ಬೋದು, ಅಥವಾ ಇವ್ರಿಗೆ ಗೊತ್ತಿಲ್ಲದೆ ವಿಷಯಗಳು ತಿಳಿದುಕೊಳ್ಳೋದಾಗಿರ್ಬೋದು, ಅಥವಾ ಬೇರೆ ಬೇರೆ ವಿಷಯಗಳನ್ನು ಆಸಕ್ತಿದಾಯಕವಾಗಿ ಕಲಿಯುವಂಥದ್ದಾಗಿರ್ಬೋದು. ಒಟ್ಟು ನೀವು ಅಷ್ಟೇ ಹೊಸದು. ಸೊ ಅದೊಂದು ಬಿಟ್ಟರೆ ಇನ್ನು ಈ ತಿಂಗಳಲ್ಲಿ ಇವರಿಗೆ ಒಂದು ರೀತಿ ಬಿಸಿಲಿನ ಅಂಚು ಅಂತ ಹೇಳ್ಬೋದು. ಎಲ್ಲರೂ ಇವ್ರನ್ನ ತುಂಬ ಏನಂತೀರ ಅದಕ್ಕೆ ಅನುಮಾನದಿಂದ ನೋಡ್ತಾರೆ ಈ ತಿಂಗಳವರಿಗೆ, vrishchika ರಾಶಿಯವರಿಗೆ. ಶನಿ ಅಂತೂ ತುಂಬ ನಿಮ್ಮನ್ನು ಏನಂತೀರ ಅದಕ್ಕೆ ಹೇಳಲಿಕ್ಕಾಗ್ದು ತುಂಬ ಪದೇ ಪದೇ ಕೆಲಸ ಮಾಡಿಸ್ಬಿಡ್ತಾನೆ ನಿಮಗೆ, ತಪ್ಪುಗಳನ್ನು ಮಾಡಿಸ್ತಾನೆ, ಕೆಲಸನೂ ಮಾಡಿಸ್ತಾನೆ. ಒಂದು ಹಂತದಲ್ಲಿ ನೀವು ಓವರ್ ಕಾನ್ಫಿಡೆನ್ಸಿಗೂ ಹೋಗ್ಬಿಡ್ತೀರ. ಆ ಓವರ್ ಕಾನ್ಫಿಡೆನ್ಸಲ್ಲಿ ನೀವು ಗೆದ್ದೀರಾ ಅಂತ ತಿಳ್ಕೊಳ್ತೀರ, ಬಟ್ ನೋಡಿದರೆ ರಿಸಲ್ಟು ಪಾಸ್ ಆಗೋದು ಕಷ್ಟ ಅನಿಸ್ಬಿಡುತ್ತೆ. ಈ ಸಮಯದಲ್ಲಿ ವಿದ್ಯಾರ್ಥಿಗಳಿಗೂ ಅಷ್ಟೇ ಮರುವು ಜಾಸ್ತಿ ಆಗೋಗ್ಬಿಡುತ್ತೆ. ಯಾರು ಇಂಜಿನಿಯರ್ ಓದ್ತಾಯಿದ್ರು, ಡಾಕ್ಟ್ರ್ ಓದ್ತಾಯಿದ್ರು, ಡಿಗ್ರಿ ಓದ್ತಾಯಿದ್ರು, ಹೈಸ್ಕೂಲ್ ಓದ್ತಾಯಿದ್ದರು, ಪ್ರೈಮರಿ ಓದ್ತಾಯಿದ್ದರು, ಆ ಮಕ್ಕಳು vrishchika ರಾಶಿಯ ಮಕ್ಕಳು ಯಾರ್ಯಾರು ಇದ್ದೀರೋ ಅವರಿಗೆ ಮರುವು ಜಾಸ್ತಿ ಆಗುತ್ತೆ ಈ ತಿಂಗಳು, ಜೂನ್ ತಿಂಗಳಲ್ಲಿ vrishchika ರಾಶಿಯ ಮಕ್ಕಳಿಗೆ. ಸೊ ಆದ್ದರಿಂದ ಸ್ವಲ್ಪ ಸರಸ್ವತಿ ದೇವಿ ಆರಾಧನೆ ಮಾಡಿಕೊಳ್ಳಿ, ಆದಷ್ಟು ಬೇಗ ಎದ್ದೇಳಿ, ಸ್ವಲ್ಪ ಓಂಕಾರಗಳನ್ನು ಹೇಳ್ಕೊಳ್ಳಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ಮೈಂಡು ಸ್ವಲ್ಪ ಕಂಟ್ರೋಲಿಗೆ ಸಿಗುತ್ತೆ, ಮನಸ್ಸು ಸ್ವಲ್ಪ ನಿಮಗೆ ಓದಲು ಆಸಕ್ತಿದಾಯಕವಾದ ಕೆಲವು ಗುಣಗಳನ್ನು ಬೆಳೆಸ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಇರಲಿ, ಮುಂದಿನ ಒಂದು ದಿನಗಳಲ್ಲಿ ನಿಮಗೆ ಅದು ಅರ್ಥ ಆದಾಗ ನೀವೇ ಅದರ ಮಾರ್ಗವನ್ನು ಖಂಡಿತವಾಗಿ ಆಯ್ಕೆ ಮಾಡ್ಕೊಳ್ತೀರಾ ಎಂಬ ಒಂದು ಬಲವಾದ ವಿಶ್ವಾಸ ನಮಗಿದೆ. ಇರಲಿ, ಈಗ 1ರಿಂದ 10ನೇ ತಾರೀಕುವರೆಗೆ ಏನಾಗುತ್ತಂದರೆ, ಉದ್ಯೋಗದಲ್ಲಿ ನಿಮಗೆ ಬಹಳವಾದ ಅನುಮಾನ, ಅವಮಾನ ಎರಡೂ ಸಮ ಪ್ರಮಾಣದಲ್ಲಿ ಇರುತ್ತೆ. ಅವಮಾನ, ಅನುಮಾನ. ಅನುಮಾನ ಎಲ್ಲಿದೆಯೋ ಅವಮಾನ ಅಲ್ಲಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ತಿಂಗಳು ಆದಷ್ಟು ನೀವು ಸ್ವಲ್ಪ ಮೌನವಾಗಿರೋದು ತುಂಬ ಒಳ್ಳೆಯದು. ಯಾರ ಹತ್ರ ಜಗಳಕ್ಕೆ ಹೋಗಬೇಡಿ. ಮನೆಯಲ್ಲಾದರೂ ಅಷ್ಟೇ, ಹೆಂಡತಿ ಆದರೂ ಇರಲಿ, ಗಂಡ ಆದರೂ ಇರಲಿ, ಯಾರು ವೃಶ್ಚಿಕ ರಾಶಿಯವರಿದ್ದೀರೋ ಆದಷ್ಟು ಮೌನಂ ಸಮ್ಮತಿ ಲಕ್ಷಣಂ ಅನ್ನೋ ಹಂಗೆ ಸುಮ್ಮನೆ ಇದ್ದರೆ ನಿಮಗೆ ಒಂದಿಷ್ಟು ನೆಮ್ಮದಿ ಇರ್ಬೋದು. ಅಲ್ಲ, ನಾನು ನೋಡ್ಕೋತೀನಿ, ಫೇಸ್ ಮಾಡ್ತೀನಿ ಅನ್ನೋ ಒಂದು ಧೈರ್ಯ ಇದ್ದರೆ ಖಂಡಿತವಾಗಿ ಮೂವ್ ಮಾಡಿ. ಆದರೆ ತೊಂದರೆಗೆ ಕೊನೆಯಲ್ಲಿ ಸಿಕ್ಕಾಕೊಳ್ಳೋದು ನೀವು, ಅದನ್ನು ನೆನಪಿಟ್ಕೊಳ್ಳಿ. ಸೊ ಈಗ 1ರಿಂದ 10ನೇ ತಾರೀಕು ನಿಮಗೆ ಉದ್ಯೋಗದಲ್ಲಿ ಕಿರಿಕಿರಿ, ನಿಮ್ಮದೇ ಕೊಲೀಗ್ ಆಗಿರ್ಬೋದು, ಬಾಸ್ ಆಗಿರ್ಬೋದು, ನಿಮ್ಮನ್ನು ಸಾಮೂಹಿಕವಾಗಿ ಕರೆದು ಅವಮಾನ ಮಾಡ್ತಾರೆ. ಸೊ ಒಂದ, ನೀವು ಟಾಸ್ಕ್ ಕಂಪ್ಲೀಟ್ ಮಾಡದೇ ಇರ್ಬೋದು. ಎರಡು, ಸರಿಯಾದ ಸಮಯಕ್ಕೆ ಆಫೀಸಿಗೆ ಹೋಗದೇ ಇರ್ಬೋದು. ಮೂರು, ಹೇಳಿದ ಕೆಲಸ ಅಚ್ಚುಕಟ್ಟಾಗಿ ಮಾಡದೇ ಇರಬಹುದು. ಈ ಮೂರು ರೀಸನಿಂದ ಬಾಸು ಸಿಕ್ಕಾಪಟ್ಟೆ ಕೋಪದಲ್ಲಿ ನಿಮ್ಮನ್ನು ಉಗಿದು ಉಪ್ಪಿನಕಾಯಿ ಹಾಕ್ಬಿಡ್ತಾರೆ. ಸೊ ಇದರಿಂದ ಮನಸ್ಸಿಗೆ ಬೇಜಾರಾಗಿ ತುಂಬ ಏನಂತೀರ ಅದಕ್ಕೆ ಇರಿಟೇಟ್ ಆಗೋಗ್ಬಿಡುತ್ತೆ. ಎಲ್ಲರ ಜೊತೆ ಬೆರೀತಾ ಇದ್ದಂಥ ವ್ಯಕ್ತಿ ಎಲ್ಲರ ಜೊತೆ ಸೇರಿಸಿ ನನ್ನನ್ನು ಅವಮಾನ ಮಾಡಿಬಿಟ್ರು ಅಂತ ಹೇಳಿ ಮನಸ್ಸಿಗೆ ಹಚ್ಕೊಂಡು ಇಮಿಡಿಯೇಟಾಗಿ ರಿಸೈನ್ ಲೆಟ್ರನ್ನು ಕೊಟ್ಟು ಬಂದುಬಿಡ್ತೀರ. ಇದರಿಂದ ಹೊರಗಡೆ ಬರೋದಕ್ಕೆ ಸುಮಾರು ತಿಂಗಳುಗಳು ಆಗ್ಬೋದು. ಸೊ ಹಾಗಾಗಿ ಸ್ವಲ್ಪ ಆದಷ್ಟು ಹುಷಾರದಲ್ಲಿ ಇರಿ, ನಾವು ಹೇಳೋದಿಷ್ಟೇ. ಇದು ನಿಮ್ಮ ಖಂಡಿತವಾಗಿ ಹೆದರಿಸ್ಬೇಕಂತಲ್ಲ, ನಿಮ್ಮ ಅನುಭವಕ್ಕೆ ಬರುತ್ತೆ. ನೀವು ಯಾವಾಗಾದರೂ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ಬಂದಾಗ ಖಂಡಿತವಾಗಿ ನಾವು ನಮ್ಮ ಕೈಲಾದಷ್ಟು ಪರಿಹಾರಗಳನ್ನು ತಿಳಿಸಲು ಸಾಧ್ಯವಾಗುತ್ತೆ. ನಿಮ್ಮ ನಂಬರ್ ಒಂದು ಹಾಕಿ, ಏನಾಗುತ್ತೆ ಅದನ್ನು ನಿಮಗೆ ತಿಳಿಸ್ಬೋದು. ಸೊ ಇಲ್ಲಿ ಅದು ಒಂದು. ಇನ್ನು ಎರಡನೇದು ಏನಾಗುತ್ತಂದರೆ, ದುಡ್ಡು ಕೈಯಲ್ಲಿ ನಿಂದಿರೋದೇ ಇಲ್ಲ. ತುಂಬ ಖರ್ಚು ಮಾಡಿಬಿಡ್ತೀರಾ, ಎಲ್ಲೋ ಅಲ್ಲಿ ಇಲ್ಲೋ ಯಾವುದೇ ಬೇಡದೇ ಇರೋದಕ್ಕೂ ಖರ್ಚು ಮಾಡಿಬಿಡ್ತೀರಾ, ಯಾರ ಮಾತು ಕೇಳಲಿಕ್ಕೆ ಆಗೋದಿಲ್ಲ, ತುಂಬ ಬಣ್ಣದ ಮಾತಿಗೆ ಮರಳಾಗಿ ಕಳ್ಕೊಳ್ತೀರಾ, ಆನ್ಲೈನ್ ಆರ್ಡ್ರ್ ಮಾಡಿ ದುಡ್ಡು ಕಳ್ಕೊಳ್ತೀರಾ, ಸರಿಯಾದ ಒಂದಿಷ್ಟು ಐಟಮ್ಸ್ ಬರದೇ ಇರೋದ್ರಿಂದ ವಾಪಸ್ ಕಳಿಸ್ತೀನಿ ಅಂತೀರ, ವಿತಿನ್ ಡೆಡ್ಲೈನ್ ಮುಗಿದೋಗ್ಬಿಟ್ಟಿರುತ್ತೆ, ಅವ್ರು ವಾಪಸ್ಸು ತಗೊಳ್ಳಲ್ಲ. ಈ ರೀತಿ ಕೆಲವೊಂದು ಮೋಸಗಾರಿಕೆ ನಿಮಗೆ ಈ ತಿಂಗಳಾಗುತ್ತೆ. ಆದ್ದರಿಂದ ನಾವು ಹೇಳೋದಿಷ್ಟೇ, ಆನ್ಲೈನಲ್ಲಿ ಪರ್ಚೇಸ್ ದಯವಿಟ್ಟು ಈ ತಿಂಗಳು ಮಾಡಲು ಹೋಗಬೇಡಿ. ಹಾಗೂ ಯಾವುದೇ ರೀತಿಯ ಒಂದಿಷ್ಟು ಖರ್ಚುಗಳಿಗೆ ಮುಂದಾಲೋಚನೆ ಇಲ್ಲದೆ ಖರ್ಚು ಮಾಡಲು ಹೋಗಬೇಡಿ, ಇಷ್ಟೇ ಹೇಳೋದು. ಇನ್ನು 11ರಿಂದ 21ರವರೆಗೆ ಏನಾಗುತ್ತೆ ಅಂದರೆ ಹೊಸ ವಿಷಯಗಳಿಗೆ ಕಲಿಯಲು ಆಸಕ್ತಿ ನಿಮಗೆ ಬರುತ್ತೆ. ಅಲ್ಲಿ ಬುಧ ಎಂಟ್ರಿ ಆಗ್ತಾನೆ ನಿಮಗೆ 11ರಿಂದ 21. ಇಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಹೊಸ ಹೊಸ ವಿಷಯಗಳನ್ನು ಅತಿಯಾಗಿ ಕಲಿಯಲು ಆಸಕ್ತಿ ಬರುತ್ತೆ. ಯಾಕಂದರೆ ಇಲ್ಲಿ ಉದ್ಯೋಗ ಬಿಟ್ಬಿಟ್ಟಿದ್ದೀರಾ 1ರಿಂದ 10, ಇನ್ನೇನು ಮಾಡಬೇಕು ಮನೇಲಿ ಕೂತ್ಕೊಂಡು. ಸೊ ಹೀಗಾಗಿ ಈ 10ರಿಂದ 11ರಿಂದ 21ನೇ ತಾರೀಕಿಗೆ ಈ ಒಂದು ಪೀರಿಯಡಲ್ಲಿ ನೀವು ಹೊಸ ಹೊಸ ವಿಷಯಗಳನ್ನು ಕಲಿತೀರಾ. ಲ್ಯಾಂಗ್ವೇಜ್ ಆಗಿರ್ಬೋದು, ಅಪ್ಲಿಕೇಶನ್ ಕ್ರಿಯೇಟರ್ಗಳಾಗಿರ್ಬೋದು, ಅಥವಾ ಈ ಮೊಬೈಲ್ನಲ್ಲಿ ಯೂಟ್ಯೂಬ್ ಚಾನಲ್ಗಳಾಗಿರ್ಬೋದು, ಅಥವಾ ಇನ್ನೊಂದು ಮಗದೊಂದು, ಒಟ್ಟಿನಲ್ಲಿ ನಿಮಗೆ ಗೊತ್ತಿಲ್ಲದ ವಿಷಯವನ್ನು ಕಲಿಯುವುದಕ್ಕೆ ಪ್ರಯತ್ನ ಮಾಡ್ತೀರಾ ಅಂತಲೇ ಹೇಳ್ಬೋದು. ಸೊ ಇದು ಈ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರು ಆಯ್ಕೆ ಮಾಡಿಕೊಳ್ಳುವಂತಹ ಪ್ರಮುಖ ವಿಷಯಗಳು 11ರಿಂದ 21. ಈ ಸಮಯದಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಸ್ವಲ್ಪ ಆ ಕಡೆ ಈ ಕಡೆ, ಮನೆಯಲ್ಲಿ ಹೊರಗಡೆ, ಆ ಕಡೆ ಈ ಕಡೆ ಅಂದರೆ ಮನೆಯಲ್ಲಿ ಹೊರಗಡೆ ಸ್ವಲ್ಪ ಏನಾಗುತ್ತೆ ನಿಮಗೆ ಪ್ರೆಷರ್ ಬೀಳೋದು ಜಾಸ್ತಿ ಆಗುತ್ತೆ. ಒಂದು ಉದ್ಯೋಗ ಕಳ್ಕೊಂಡಿರೋ ವಿಷಯ ಗೊತ್ತಾಗ್ಬಿಡುತ್ತೆ. ಇದರಿಂದ ಮನೆಯಲ್ಲಿ ಪ್ರೆಷರ್, ಮುಂದೆ ಏನು ಮಾಡ್ತೀಯಾ, ಹೇಗೆ, ಮುಂದೆ ಏನು ಮಾಡ್ತೀಯಮ್ಮ, ಹೇಗೆ ಅಂತ ಒಂದು. ಹೊರಗಡೆ ಸ್ನೇಹಿತರು ನಿಮ್ಮನ್ನು ನಂಬಿ ದುಡ್ಡು ಕೊಟ್ಟಿರ್ತಾರೆ, ಅವರು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂತ. ಇನ್ನು ಅವ್ರದ್ದು ಪ್ರೆಷರ್ ಜಾಸ್ತಿ ಬಿದ್ದುಬಿಡುತ್ತೆ. ಇನ್ನೇನು ಕಂಪ್ನಿ ಬಿಟ್ಟು ಅದು ಎಲ್ಲಿರ್ತೀಯೋ ಏನೋ, ನಮ್ಮ ದುಡ್ಡು ಯಾವಾಗ ಕೊಡ್ತೀಯಪ್ಪ, ಹಾಗೆ ಹೀಗೆ ಅಂಥೇಳಿ ಅವರು ನಿಮಗೆ ತುಂಬ ಒಂದು ಹಂತದಲ್ಲಿ ಹೆಂಗಿರುತ್ತಂದರೆ ಹೇಳ್ಕೊಳ್ಳಲಾಗೋದಿಲ್ಲ, ತುಂಬ ಇರಿಟೇಟ್ ಅನಿಸುತ್ತೆ. ಸೊ ಅದು ತುಂಬ ಹಿಂಸೆ ಆಗೋಗ್ಬಿಡುತ್ತೆ ನಿಮಗೆ. ಈ ವಿಷಯ ಕಲಿಯೋದು ಹೇಗನ್ನ ಇರಲಿ, ಈ ಒಂದು ನೋವುಗಳನ್ನು ಹಂಚ್ಕೊಳ್ಳಿಕ್ಕೆ ಯಾವ ಸ್ನೇಹಿತರು ನಿಮಗೆ ಸಿಗಲಾರದಂತಹ ಪರಿಸ್ಥಿತಿ ಈ ತಿಂಗಳಲ್ಲಿ ಸಿಕ್ಕಾಕೊಂಡ್ಬಿಡ್ತೀರ. ಸ್ವತಃ ಹೆಂಡತಿ ಆದರೂ ಸರಿ, ಗಂಡ ಆದರೂ ಸರಿ, ಯಾರು ವೃಶ್ಚಿಕ ರಾಶಿಯವರಿದ್ದೀರೋ ಶೇರ್ ಮಾಡಿಕೊಳ್ಳಲು ಕೂಡ ಮನಸ್ಸು ಬರೋದಿಲ್ಲ, ಅಷ್ಟು ತುಂಬ ನೊಂದು ಹೋಗ್ಬಿಡ್ತೀರ ಈ ತಿಂಗಳಲ್ಲಿ. ಇನ್ನು ಅದೇ ರೀತಿಯಾಗಿ 22ರಿಂದ 30 ಈ ಒಂದು ಸಮಯದಲ್ಲಿ ನಿಮ್ಗೆ ಏನಾಗುತ್ತಂದರೆ ಮನಸ್ತಾಪಗಳು ಗಂಡ ಹೆಂಡತಿ ಮಧ್ಯೆ ತುಂಬ ಆಗೋಗ್ಬಿಡುತ್ತೆ. ನೀನ್ಯಾರೋ ನಾನ್ಯಾರೋ ಹಂತಕ್ಕೆ ಹೋಗುತ್ತೆ, ಕೈ ಕೈ ಮಿಲಾಯಿಸುವ ಹಂತಕ್ಕೂ ಹೋಗ್ಬೋದು. ಮೂರನೇ ವ್ಯಕ್ತಿಯಿಂದ ಮತ್ತೆ ನಿಮ್ಮನ್ನು ಸರಿ ದಾರಿಗೆ ತರುವಂಥದ್ದಾಗ್ಬೋದು, ಅಥವಾ ಕೋರ್ಟು ಕಚೇರಿಗೆ ಅಲ್ದಾಡುವಂತಹ ಒಂದಷ್ಟು ಇದಕ್ಕೂ ಹೋಗ್ಬೋದು. ದಯವಿಟ್ಟು ಹಾಗೆ ಮಾಡಲು ಹೋಗಬೇಡಿ. ಯಾರಾದರೂ ಒಬ್ಬರು ನ್ಯೂಟ್ರಲ್ ಆಗಿ ಏನು ಮಾಡಲಿಕ್ಕಾಗಲ್ಲ, ತಪ್ಪುಗಳು ಮಾಡೋದು ಸಹಜ. ನಿಮ್ಮದೇ ತಪ್ಪಿದ್ದರೆ ಸರೆಂಡ್ರ್ ಆಗಿಬಿಡಿ. ಈ ತಿಂಗಳು ನನ್ನೇನು ಡಿಸ್ಟರ್ಬ್ ಮಾಡಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಎಲ್ಲರಿಗೂ ಕಷ್ಟ ಬಂದದ್ದೇ. ಬಟ್ ನಾವು ಮುಂಚಿತವಾಗಿ ತಿಳಿದುಕೊಂಡ್ರೆ ಅದಕ್ಕೊಂದು ದಾರಿ, ಮಾರ್ಗದರ್ಶನ ಸರಿಯಾದ ಪ್ರಮಾಣದಲ್ಲಿ ಸಿಕ್ಕಿದ್ದೇ ಆದಲ್ಲಿ ಅದರಿಂದ ಬಚಾವಾಗ್ಬೋದು ಅಂತ ನಾವು ಹೇಳ್ತಾ ಇದ್ದೀವಿ ಅಷ್ಟೆ. ನೀವು ಜಗಳ ಆಡೋದ್ರಿಂದ ನನಗೇನು ಲಾಭ ಇಲ್ಲ ಅಥವಾ ಬೇರೆಯವರಿಗೆ ಲಾಭ ಇಲ್ಲ, ಬಟ್ ನಿಮ್ಮ ಒಂದು ಮರ್ಯಾದೆ ಹರಾಜಕ್ಕೆ ಬಂದ್ಬಿಡುತ್ತೆ. ನಿಮ್ಮ ಒಂದು ಇಷ್ಟು ದಿನ ಕೂಡಿಟ್ಟಿರ್ತಕ್ಕಂತಹ ಮರ್ಯಾದೆ ಒಂದು ಕ್ಷಣಾರ್ಧದಲ್ಲಿ ಕಳ್ಕೊಂಡ್ಬಿಡ್ತೀರ. ಸೊ ಅದು ಬೇಜಾರು ಅಷ್ಟೆ. ಹಾಗೂ ಅಕ್ಕಪಕ್ಕದವ್ರಿಗೆಲ್ಲ ನಿಮ್ಮ ವಿಷಯ ಗೊತ್ತಾಗ್ಬಿಡುತ್ತೆ, ಅದು ಅವಮಾನ ಅಲ್ವಾ? ಹಾಗಾಗಿ ಯಾರೇ ಸಣ್ಣ ಪುಟ್ಟ ವ್ಯತ್ಯಾಸ ಏನೇ ಆದ್ರೂ ಕೂತ್ಕೊಂಡು ಬಗೆಹರಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಆದರೆ ಅತಿರೇಕಕ್ಕೆ ಹೋಗಬೇಡಿ ದಯವಿಟ್ಟು. ಅದು ಗಂಡ ಆಗಿರಲಿ, ಹೆಂಡತಿ ಆಗಿರಲಿ, ಗಂಡ ಹೆಂಡತಿ ಯಾರಾದರೂ ವೃಶ್ಚಿಕ ರಾಶಿಯವರಿದ್ದರೆ ಇದಾಗೋದು ತುಂಬ ಖಂಡಿತ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಪ್ರಿಡಿಕ್ಷನ್ ನೋಡಿದರೆ ತುಂಬ ಒಂದೇ ಗ್ರಹ ನಿಮಗೆ ಅನುಕೂಲ ಮಾಡಿಕೊಡ್ತಾ ಇದೆ, ಉಳಿದ ಯಾವ ಗ್ರಹನೂ ಅನುಕೂಲ ಇಲ್ಲದೇ ಇರೋದರಿಂದ ನಿಮಗೆ ಈ ಸಮಸ್ಯೆ ಬೇರೆ ಬೇರೆ ಮುಖಾಂತರ ಬರ್ತಾ ಇದೆ. ವೈಯಕ್ತಿಕ ಕೆಲವು ಜಾತಕದಿಂದನೂ ಆಗ್ಬೋದು, ಇಲ್ಲ ಅಂತ ಹೇಳಲ್ಲ. ಬಟ್ ನಮ್ಮ ಪ್ರಕಾರ ಇಲ್ಲಿ ಈ ತಿಂಗಳು ಮನಸ್ತಾಪಗಳು ಜಾಸ್ತಿ ಇರುತ್ತೆ, ಅದರಲ್ಲಿ ಗಂಡ ಹೆಂಡತಿ ಮಧ್ಯೆ ಮಾತ್ರ ಸ್ಟ್ರಾಂಗ್ ಆಗಿರುತ್ತೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಫೋಕಸ್ ಹಾಕಿ ಆದಷ್ಟು ಜಗಳಾದಿಗಳು ನಂತರ ದೂರ ಇರಿ. ಸ್ನೇಹಿತರಾಗಿರ್ಬೋದು, ದಾಂಪತ್ಯ ಜೀವನದಲ್ಲಿ ಆಗಿರ್ಬೋದು, ಅಥವಾ ಗುರು ಹಿರಿಯರ ಜೊತೆ ಮಾತಾಡುವ ರೀತಿಯಲ್ಲಿ ಆಗಿರ್ಬೋದು, ಅಥವಾ ಈಗ ನಾವು ಗುರುಗಳಂತ ಹೇಳ್ತೇವಲ್ಲ ಅವ್ರ ಜೊತೆ ಮಾತಾಡುವಂಥ ರೀತಿಯಲ್ಲಿ ಆಗಿರ್ಬೋದು. ನೀವೇನಾದರೂ ನಿಮ್ಮ ಜಾತಕ ತೋರಿಸಲು ಹೋದಾಗ ಅವ್ರು ಏನಾದರೂ ನಿಮಗೆ ತುಂಬ ನೆಗೆಟಿವ್ ಆಗಿ ಹೇಳಿದರೆ ನೀವು ಅವ್ರ ಬಗ್ಗೆ ಕೆಟ್ಟದಾಗಿ ಅಥವಾ ಮತ್ತೊಂದು ಮಗದೊಂದು ಮಾಡಿದ್ರೆ ಆ ಗುರುಗಳ ಒಂದು ಶಾಪ ನಿಮಗೆ ತಟ್ಟದೆ ಹೋಗೋದಿಲ್ಲ. ಸೊ ಹಾಗಾಗಿ ಯಾವ ತಂಟೆಗೂ ಹೋಗಬೇಡಿ ದಯವಿಟ್ಟು. ಯಾವ ಗುರುವನ್ನೂ ಆಗಿರಲಿ, ನಿಮಗಿಂತ ನಿಮ್ಮ ಪಾಠ ಕಲಿಸಿರ್ತಕ್ಕಂಥ ಗುರುನೂ ಆಗಿರ್ಬೋದು, ಅಥವಾ ನಿಮಗೆ ಉದ್ಯೋಗ ಕೊಡಿಸಿರ್ತಕ್ಕಂಥ ಗುರುನೂ ಆಗಿರ್ಬೋದು, ಅಥವಾ ನೀವು ಕಲಿತ ಒಂದು ಕಾಲೇಜಿನ ಗುರು ಆಗಿರ್ಬೋದು, ಎದುರುಗಡೆ ಸಿಕ್ಕಾಗ ಮರ್ಯಾದೆ ಕೊಟ್ಟು ಮಾತಾಡಿಸಿ. ಸೊ ಇದರಿಂದ ನಿಮಗೆ ಆ ಗುರುಗಳ ಆಶೀರ್ವಾದ ಲಭಿಸುತ್ತೆ ಅಂತ ಹೇಳ್ತಾ ಇರೋದು ಅಷ್ಟೇ, ಬೇರೆ ಏನೂ ಇಲ್ಲ. ನಿಮ್ಗೆ ಅವರೊಂದು ಆಶೀರ್ವಾದ ಸಿಕ್ತಂದರೆ ಒಂದಷ್ಟು ಧೈರ್ಯ ಸಿಗುತ್ತೆ ನಿಮಗೆ. ಆ ಧೈರ್ಯದಿಂದ ಕೆಲವೊಂದಿಷ್ಟನ್ನು ನೀವು ಮುಂದಿನ ದಿನಗಳಲ್ಲಿ ಅಳವಡಿಸ್ಕೊಂಡು ಮುನ್ನುಗ್ಬೋದು ಅನ್ನೋ ಒಂದು ನಮಗೆ ಕಾನ್ಫಿಡೆನ್ಸ್ ಅಷ್ಟೆ ಇರಲಿ. ಆ ಗುರು ರಾಘವೇಂದ್ರರು ನಿಮಗೆ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಈ ವೃಶ್ಚಿಕ ರಾಶಿಯ ಸಮಸ್ತ ಸದಸ್ಯರೆಲ್ಲರಿಗೂ ಒಳ್ಳೆಯ ಮಾರ್ಗದರ್ಶನವನ್ನು ನೀಡಿ ನಿಮ್ಮನ್ನು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ನೀವು ಶನಿದೇವರಿಗೆ ಆಗಿರ್ಬೋದು, ಗುರುಗೆ ಸಂಬಂಧಪಟ್ಟಂಥದ್ದಾಗಿರ್ಬೋದು, ಅಥವಾ ಇನ್ನಿತರ ಗ್ರಹಗಳಿಗೆ ಸಂಬಂಧಪಟ್ಟಂಥದ್ದು ಒಟ್ಟಿಗೆ ಮಾಡೋದಾದರೆ ನವಗ್ರಹ ಸ್ತೋತ್ರವನ್ನು ಓದಿ, ನವಗ್ರಹಗಳಿಗೆ 9, 21 ಯಾವುದಾದ್ರೂ ಒಂದು ಪ್ರದಕ್ಷಿಣೆ ಹಾಕಿ, ಪ್ರತಿದಿನ ಹಾಕಲೇಬೇಕು, ಯಾಕೆಂದರೆ ಕಷ್ಟ ಜಾಸ್ತಿ ಇದೆ ಈ ತಿಂಗಳು. ಪ್ರತಿದಿನ ನವಗ್ರಹ ಪ್ರದಕ್ಷಿಣೆ ಹಾಕಿ ಮತ್ತು ನವಗ್ರಹ ಸ್ತೋತ್ರ ಆಗಲಿ ನವಗ್ರಹ ಸ್ತೋತ್ರ ಆಗಲಿ ಪಠಣೆ ಮಾಡಿ. ಅದೇ ರೀತಿಯಾಗಿ ಅರಳಿ ಮರಕ್ಕೆ ಹೋಗಿ ಪ್ರದಕ್ಷಿಣೆ 5 ಪ್ರದಕ್ಷಿಣೆ ಹಾಕಿ ಹಾಗೂ ಹಸಿ ಹಾಲು ಹಾಕಿ, ಹಸಿ ಹಾಲು ಜೊತೆಗೆ ಸ್ವಲ್ಪ ಒಂದು ಚಿಟಿಗೆ ಅರಿಶಿಣ ಹಾಕಿ ಒಂದು 2 ಟೀ ಸ್ಪೂನಷ್ಟು ಸಕ್ಕರೆಯನ್ನು ಹಾಕಿ ಬಂದುಬಿಡಿ ಹಾಲು ಮೇಲೆ. ಸೊ ಇದರಿಂದ ನಿಮ್ಮ ಕೆಲವು ದೋಷಗಳು, ಅದೇನಾದರೂ ದೋಷ ಇರಲಿ, ಆ ದೋಷಗಳು ನಿಮ್ಮಿಂದ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮತ್ತೊಂದು ಹೇಳೋದಾದರೆ, ಈ ಒಂದು ತಿಂಗಳು ನಿಮಗೆ ಅನುಕೂಲವಾದ ದಿನಗಳಲ್ಲಿ ಅಥವಾ ನಿಮಗೆ ಆರ್ಥಿಕವಾಗಿ ಸ್ವಲ್ಪ ಚೇತರಿಕೆ ಅಂತ ಕಂಡು ಬಂದಾಗ ರಾಯರಿಗೆ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ದೇವಸ್ಥಾನಕ್ಕೆ ಹೋಗಿ ಒಂದು ಪಂಚಾಮೃತ ಸೇವೆಯನ್ನು ಮಾಡಿಸಿ ನಿಮ್ಮ ಹೆಸರಲ್ಲಿ. ಇದರಿಂದ ಗುರುಗಳ ಒಂದು ಅಷ್ಟ ಆಶೀರ್ವಾದ ಸಿಗುತ್ತೆ. ಇನ್ನು ಬ್ರಾಹ್ಮಣರಿಗೆ ಈ ಒಂದು ಮಾಸದಲ್ಲಿ, ಅಂದರೆ ಈ ಒಂದು ಜೂನ್ ತಿಂಗಳಲ್ಲಿ ತುಳಸಿ ಸಸಿ ಮತ್ತು ಯಾವುದಾದ್ರೂ ಒಂದು ಸ್ತೋತ್ರ ಬುಕ್ಕ, ದೇವರ ಬುಕ್ಕವನ್ನು ದಾನವಾಗಿ ನೀಡಿ. ಇದರಿಂದ ಅವರು ದಿನ ಅದರ ಒಂದು ಉಪಯೋಗವನ್ನು ಮಾಡಿಕೊಳ್ತಾ ಇದ್ದಲ್ಲಿ ನಿಮಗೆ ಪುಣ್ಯ ಬರುತ್ತೆ, ಪ್ಲಸ್ಸು ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ವೇಗ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ವೃಶ್ಚಿಕ ರಾಶಿಯವರ ಜೂನ್ ತಿಂಗಳ ಮಾಸಿಕ ಭವಿಷ್ಯ. ಸೊ ಮತ್ತೊಮ್ಮೆ ತಮ್ಮಲ್ಲಿ ಎಲ್ಲರಲ್ಲೂ ವಿನಂತಿಸಿಕೊಳ್ಳೋದೇನೆಂದರೆ, ಈ ನಮ್ಮ SSP ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಆಯ್ಕೆ ಮಾಡ್ಕೊಳ್ಳಿ. ಸೊ ನಾವು ಪ್ರಸ್ತುತಪಡಿಸುವಂತಹ ವಿಡಿಯೋಗಳು ನಿಮಗೆ ಅಪ್ಡೇಟು ಆಗಿ ಬರುತ್ತಾ ಇರುತ್ತೆ. ಸೊ ಮುಂದಿನ ದಿನಗಳಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ಜ್ಯೋತಿಷ್ಯ ಶಾಸ್ತ್ರದ ವಿಷಯಗಳ ಬಗ್ಗೆ ಪರಿಹಾರಗಳು ತಿಳಿಸಿಕೊಡೋರಿದ್ದೇವೆ. ಸೊ ಅವೆಲ್ಲವನ್ನು ನಿರೀಕ್ಷಿಸಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ಒಂದು ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.